Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ ನಾನು ಹಾಸನ್ಗೆ ಹೋಗಿದ್ದೆ ಅಂತ. ಸೊ ಅವತ್ತಿಂದ ಸಾಯಂಕಾಲನೇ ರಿಟರ್ನ್ ನಾನು ಊರಿಗೆ ಬಂದೆ. ಸೊ ನಾನು ಬರೋ ಅಷ್ಟಿಗೆ 6:30 7 o'clock ಆಗಿತ್ತು. ಮಕ್ಕಳಂತೂ ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಇದ್ರಂತೆ. ಯಾಕೆಂದರೆ ಅಕ್ಕಪಕ್ಕದ ಮನೇಲೆಲ್ಲ ಹಸು ಕರುಗಳು ಮತ್ತು ನಾಯಿ ಎಲ್ಲ ಇತ್ತು. ಮತ್ತು ಬೇರೆ ಮಕ್ಕಳು ಊರಿಂದ ಎಲ್ಲ ಬಂದಿರ್ತಾರಲ್ಲ, ಸೊ ಅವ್ರ ಜೊತೆ ಎಲ್ಲ ಚೆನ್ನಾಗಿ ಆಟ ಆಡ್ಕೊಂಡಿದ್ರು ಅಂತ ನಮ್ಮತ್ತೆ ಹೇಳ್ತಾಯಿದ್ರು, ನಿನ್ನನ್ನು ನೆನೆಸ್ಕೊಳ್ಳೇ ಇಲ್ಲ ಅಂತ. ನಾನು ಅಂದ್ಕೊಂಡಿದ್ದೆ ನೆನೆಸ್ಕೊಂಡೆಲ್ಲಿ ಅಳ್ತಾರೇನೋ ಅಂತ ಅಂದ್ಬಿಟ್ಟು, ಬಟ್ ಅವರಂತೂ ಖುಷಿ ಖುಷಿಯಾಗಿ ಆಟ ಆಡ್ತಾಯಿದ್ರು. ನಾನು ಮತ್ತೆ ವಿಡಿಯೋನೇ ಕಂಟಿನ್ಯೂನೇ ಮಾಡಲಿಲ್ಲ, ಯಾಕೆಂದರೆ ಕರೆಂಟು ಸತ್ತ ಇತ್ತಿಲ್ಲ ಅಲ್ಲಿ. ಯಾಕೆಂದರೆ ಸ್ವಲ್ಪ ಸಾಯಂಕಾಲ ಆದ ತಕ್ಷಣವೇ ಮಳೆ ಎಲ್ಲ ಬಂದುಬಿಡ್ತು. ಸೊ ಅದ್ರದ್ದು ನೆಕ್ಸ್ಟ್ ಡೇ ಮಾರ್ನಿಂಗು ತಿಂಡಿಗೆ ನಮ್ಮತ್ತೆ ತಟ್ಟೆ ಇಡ್ಲಿ, ಮಿಕ್ಸ್ ವೆಜ್ ಪಲ್ಯ ಮತ್ತು ನಾರ್ಮಲ್ ಚಟ್ನಿ, ಸಿಹಿ ಚಟ್ನಿ ಎಲ್ಲ ಮಾಡಿದರು. ಮಿಕ್ಸ್ ವೆಜ್ ಪಲ್ಯಗೆ ಕ್ಯಾರೆಟು, ಬೀನ್ಸು ಮತ್ತು ನಮ್ಮತ್ತೆನೇ ಬೆಳೆದಿರೋ ತೊಂಡೆಕಾಯಿನಿ ಅದನ್ನೆಲ್ಲ ಹೆಚ್ಚ್ತಾ ಇದ್ದೆ. ತೊಂಡೆಕಾಯಿ ಅಂತೂ ಸಖತ್ತು ಟೇಸ್ಟಾಗಿ ತುಂಬಾ ಚೆನ್ನಾಗಿದೆ. ನಾನು ಅದನ್ನು ಬೆಂಗಳೂರಿಗೂ ಸತ ತೊಗೊಂಡು ಬಂದಿದ್ದೀನಿ, ತೊಂಡೆಕಾಯಿ ಸಾರೆಲ್ಲ ಮಾಡ್ಬೋದು ಅಂತ ಅಂದ್ಬಿಟ್ಟು. ಸೊ ಏನೇ ಹೇಳಿ ನಾವೇ ಬೆಳೆದು ತರಕಾರಿಗಳನ್ನ ತಿಂದರೆ ಸಖತ್ತು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ಎಲ್ಲ ತರಕಾರಿನೂ ಹೆಚ್ಚಿಕೊಡ್ತಾ ಇದ್ದೆ.
ಮತ್ತೆ ಹೋಗ್ತೀಯಾ ಊರಿಗೆ ಹಾಸನಕ್ಕೆ? ಇಲ್ಲ ಪುಟ್ಟ ಅಂತ.
ಸೊ ನಮ್ಮ ಮಾವ ತೋಟದಿಂದ ಹಲಸಿನ ಹಣ್ಣನ್ನ ತೊಗೊಂಡು ಬಂದಿದ್ದರು. ಸೊ ಅದು ಹಣ್ಣು ಕೂಡ ಆಗಿತ್ತು. ಹಣ್ಣಾಗಿದ್ದ ತಕ್ಷಣವೇ ಎಲ್ಲರಿಗೂ ಗೊತ್ತಿರುತ್ತೆ, ಅದೊಂಥರ ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಸೊ ಅದಕ್ಕೆ ಎಲ್ಲ ಬಿಡಿಸ್ತಾಯಿದ್ರು ಹಣ್ಣನ್ನು. ಈ ಕಡೆ ನಮ್ಮತ್ತೆ ಮಿಕ್ಸ್ ವೆಜ್ ಪಲ್ಯಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ತಟ್ಟೆ ಇಡ್ಲಿನೂ ಸತ ಇಟ್ಟಿದ್ರು. ಸೊ ಊರಿಗೆ ಹೋದರೆ ಹಲಸಿನ ಹಣ್ಣಿನ ಸುಗ್ಗಿನೇ ಸುಗ್ಗಿ ನಮಗಂತೂ.
ಹೋಗತ್ತೆ ತಡಿ, ಫಸ್ಟ್ ತಿನ್ಬಿಡು.
ಹೋಗಕ್ಕೆ ಲೇಟ್ ಆಗತ್ತೆ.
ಅಯ್ಯೋ, ಏನ್ ಬಸ್ಕೋಬೇಕು? ಹಂಗೆಲ್ಲ ತಿನ್ಬಾರ್ದು, ಕುತ್ಕೊಂಡು ತಿನ್ಬೇಕು. ಅವಾಗ್ಲೇ ಎಲ್ಲರೂ ಗುಡ್ ಅಂತಾರೆ. ವೆರಿ ಗುಡ್. ಒಂಚೂರು ಈ ಕಡೆ ಬಾ, ಸರಿಯಾಗಿ ಕುತ್ಕೊತೀನಿ.
ರಜೆ ಹಿಂಗೆ ಮಾಡಿದ್ದಿಲ್ಲ.
ಹೆಂಗೂ ಇಲ್ಲ, ತುಪ್ಪ ಹಾಕಿಟ್ಟೆ ಅಷ್ಟೆ.
ಆಮೇಲೆ ಹಿಂಗೆ ಹಿಂಗೆ ಯಾಕಂದ್ರೆ ನೀನು ಚೆನ್ನಾಗಿ ಮಾಡ್ತೀಯ, ಈ ಕಡೆ ನಾನು ಚೆನ್ನಾಗಿ ಮಾಡಿಲ್ಲ ಅಕ್ಕ ಹೇಳೋದು. ಆಮೇಲೆ ಅಂತ ಚೆನ್ನಾಗಿ ತಿನ್ಬೋದು.
ಹಾಸನ ಹೋಗ್ಮೇಲೆ.
ಅಮ್ಮಯ್ಯ ತಿನ್ನಿಸ್ತಾ?
ಏನು ಏನು ಹಾಕೊಂಡಿಲ್ಲ ನಾನೇನು ಹಾಕೊಂತೀನಿ ಮನೇಲಿ ಅದೇನೆ. ನಂಗೆ ತಿನ್ಸ್ಬೇಡ, ಅಮ್ಮ ತಿನ್ಸ್ಬೇಕು ನಂಗೆ.
ಅಮ್ಮಯ್ಯ ತಿನ್ನಿಸ್ಬೇಕಂತೆ, ತಿನ್ನಿಸ್ಬೇಕಂತೆ. ಬರ್ರಿ, ತಿನ್ನಿಸ್ಕೊ.
ಇಲ್ಲ, ಇನ್ನೊಂದು ರಾಗಿ ಸೀರೆ ಮಾಡ್ಬೇಕು.
ಹಾ, ಇದೇನೈತೆ ಅಂತ ಇದು ಇದೇ ರಾಗಿ ಸರಿನೇ ನೆನ್ನೆ ಮಾಡಿದ್ದು, ಅಜ್ಜಿ ಮಾಡಿದ್ದು. ತುಪ್ಪ ಹಾಕಿದ್ದೀನಲ್ಲ ಮೇಲೆ, ಅದಕ್ಕೆ ಹಂಗ ಆಡ್ತಾ ಇದೆ ನೋಡು. ಚಂದ ಐತೆ ಅಮ್ಮಯ್ಯ, ಅಮ್ಮಯ್ಯ ತುಪ್ಪ ಚಂದ.
ನನ್ನ ಮಕ್ಕಳದು ಒಂದೇ ಹಠ, ಅಜ್ಜಿ ತಿನ್ನಿಸ್ಬೇಕು ಅಂತ. ತಿಂಡಿ ಮಾಡ್ತಾಯಿದ್ರು ನಮ್ಮತ್ತೆ, ಅದನ್ನು ಬಿಟ್ಟು ಬಂದು ತಿನ್ನಿಸಿದ್ರು.
ಹಾ, ಅದೇ ನಾನು ಇವಾಗ ಹಂಗೆ ಮಾಡೋದು, ಒಂದೇ ತಟ್ಟೆಗೆ ಹಾಕೊಂಡ್ಬಿಡ್ತೀನಿ. ಅಲ್ಲಿ ಇನ್ನೇನ್ ಬಟ್ಲಿದೆಯಲ್ಲ ಅಂತ ಹಿಂಗ್ ಬಂದ್ ಕಡೆ ಹಂಗೆ ಮಾಡೋದು ಅಂತ.
ಅಮ್ಮಯ್ಯ ಪಟ್ಟು ಮಾಡಿರುತ್ತೆ.
ಹ್ಮ್, ತಗೋ.
ಅಮ್ಮಯ್ಯ ತಿನ್ಸೋದು ಫೋಟೋದಲ್ಲಿ.
ಅಲ್ಲೇ ತೆಗಿತೈತಲ್ಲ, ಅಲ್ಲೇ ಬರ್ತಾಯ್ತಲ್ಲ.
ಅಲ್ಲಿ ಬರ್ತದ.
ಫೋಟೋ ತೆಗಿ ತಗೋ.
ಎಲ್ಲ ಫೋಟೋ ತೆಗಿಬೇಕು ಅನ್ನವ.
ಹ್ಞೂ, ಏನು ಕಲ್ತ್ಬಿಟ್ರೆ ಚಲ್.
ಕಲಿಯೋದು.
ಕಾಲ ಭಾಳ ಇದಾಗ ಕಂಪ್ಯೂಟರ್ ಕಾಲ.
ಅಮ್ಮಯ್ಯ, ಅಮ್ಮಯ್ಯ ಅಲ್ಲಿದೆ ನೋಡಿ.
ಹ್ಞೂ.
ಕಾಲ್ ಮೇಲೆ ಬಿತ್ತು.
ಯಾರ್ದು?
ನಂದು.
ಕಾಲ್ ಮೇಲೆ ಬಿತ್ತು?
ರಾಗಿ ಸೀರೆ.
ಎಲ್ಲಿ ಬಿತ್ತು ಕಾಲ್ ಮೇಲೆ?
ಸೊ ಮಕ್ಕಳಿಗೆ ರಾಗಿ ಸರಿ ತಿನ್ನಿಸಿದ್ರು. ಅಷ್ಟೊತ್ತಿಗೆ ತಟ್ಟೆ ಇಡ್ಲಿ ಸತ ಬೆಂದಿತ್ತು, ಅದನ್ನೆಲ್ಲ ತೆಗಿತಾ ಇದ್ದಾರೆ. ನಮ್ಮತ್ತೆ ಏನು ಮಾಡ್ತಾರೆ ಅಂದರೆ, ತಟ್ಟೆ ಇಡ್ಲಿ ಮಾಡಬೇಕಂದ್ರೆ ಸೊ ಪ್ಲಾಸ್ಟಿಕ್ ಕವರ್ನ ಅದೇ ಶೇಪಿಗೆ ಕಟ್ ಮಾಡ್ಕೊಂಡಿದ್ದಾರೆ, ಪ್ಲೇಟ್ ಶೇಪಿಗೆ. ಸೊ ಯೂಸ್ ಮಾಡ್ಬೇಕಾದ್ರೆ ಅದನ್ನು ಹಾಕಿ ಅದ್ರ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಹಿಟ್ಟನ್ನ ಹಾಕ್ತಾರೆ. ಆವಾಗ ಅಂಟೋದಿಲ್ಲ. ಸೊ ಈಸಿಯಾಗಿ ಬರುತ್ತೆ ತಟ್ಟೆ ಇಡ್ಲಿ ಅಂತ. ಇಲ್ಲಾಂದರೆ ಎಲ್ಲ ಪ್ಲೇಟಿಗೆಲ್ಲ ಅಂಟ್ಕೊಂಬಿಡುತ್ತೆ ಅಂತ. ಸೊ ಇದನ್ನೇ ಅವರು ಯಾವಾಗಲೂ ಫಾಲೋ ಮಾಡೋದು. ಸೊ ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ಸತಿ ತಟ್ಟೆ ಇಡ್ಲಿ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು ಲಾಸ್ಟ್ ಟೈಮ್ಗಿಂತನೂ. ಅದನ್ನೇ ನಮ್ಮ ಅತ್ತೆಗೆ ಹೇಳ್ತಾ ಇದ್ದೆ. ನನಗೆ ನಮ್ಮ ಮಕ್ಕಳಿಗೆ ತಟ್ಟೆ ಇಡ್ಲಿ ಅಂದರೆ ಸಖತ್ತು ಇಷ್ಟ. ಮೂರೊತ್ತು ಬೇಕಾದ್ರೆ ತಿಂದ್ಬಿಡ್ತೀವಿ. ರಾತ್ರಿ ತಿನ್ಬೇಕಂದ್ರೆ ಅದನ್ನು ಸುಟ್ಕೊಂಡು ತವಾ ಮೇಲೆ ತಿಂತೀವಿ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಕಾಯಿ ಚಟ್ನಿ ಒಂದೊಳ್ಳೆ ಕಾಂಬಿನೇಷನು. ಸೊ ತಿಂದೆಲ್ಲ ಆದಮೇಲೆ ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ಒರೆಸ್ತಾ ಇದ್ದೆ. ನಮ್ಮ ಅತ್ತೆ ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು.
ವಾರ್ಡ್ರೋಬ್ ಕಡೆ ಏನ್ ಬಿಸಾಕಿದ್ದೀರಾ ನೋಡುತ್ತಕ್ಕವ.
ನೋಡಿ ಏನೈತೆ?
ಬಾಟ್ಲು.
ಆ?
ಬಾಟ್ಲು.
ಬಾಟ್ಲು ಅಲ್ಲಿ ಯಾಕೋಯ್ತು ಬಾಟ್ಲು?
ಸೊ ಮಕ್ಕಳಂತೂ ಆಟ ಸಾಮಾನಂತೂ ಆ ಕಡೆ ಈ ಕಡೆ ಎಲ್ಲ ಕಡೆ ಚೆಲ್ಲಾಪಿಲ್ಲಿ ಮಾಡಿಬಿಟ್ಟಿದ್ರು. ಸೊ ಅದಕ್ಕೆ ನನ್ನ ಮಗಳನ್ನ ಕರೆದು ವಾರ್ಡ್ರೋಬ್ ಕಡೆ ಏನು ಹಾಕಿದ್ದೀರಾ ಅಂತ ಕೇಳ್ತಾ ಇದ್ದೆ. ಸೊ ಅದನ್ನೆಲ್ಲ ತೆಗೆದು ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ಒರೆಸ್ತಾ ಇದ್ದೆ. ನಾನು ಯೂಶ್ವಲಿ ಬ್ಯಾಂಗ್ಳೂರಿದ್ದಾಗ ತುಂಬಾ ಕಮ್ಮಿ ಕಸ ಗುಡಿಸಿ ನೆಲ ಒರೆಸೋದು, ಯಾಕೆಂದರೆ ಹೆಲ್ಪರ್ ಬರ್ತಾರೆ, ಅವರು ಸತ ರಜೆ ಹಾಕೋದು ತುಂಬಾ ಕಮ್ಮಿ. ಸೊ ಊರಿಗೆ ಹೋದರೆ ನಮ್ಮ ಅತ್ತೆಗೆ ಕಂಪಲ್ಸರಿಯಾಗಿ ಕಸ ಗುಡಿಸಿ ನೆಲ ಎಲ್ಲ ಒರೆಸ್ಕೊಡ್ತೀನಿ, ಸೊ that ಅವ್ರಿಗೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ.
ಚೆನ್ನಾಗಿದ್ಯಾ ಮಾವಿನ ಹಣ್ಣು? ಎಮ್ಮಿ? ಆ ಮಾವಿನ ಹಣ್ಣು ಇದ್ಬಿಟ್ರಂತೂ ನನ್ನ ಮಕ್ಳಿಗೆ ಊಟ ಬೇಡ ಏನು ಬೇಡ, ಬರೀ ಮಾವಿನ ಹಣ್ಣೆ ಅಲ್ಲ ಚಿನಿ? ಊಟ ಚಂದ ಇದೆಯಾ? ಸ್ವೀಟ್ ಇದೆಯಾ? ಹಾ, ಸ್ವೀಟ್ ಇಲ್ಲ. ಸಿರಿ ನಿಧಿ, ನೀನ್ ತಿನ್ನೋಗ್ ಮಾವಿನ ಹಣ್ಣು. ಚೆನ್ನಾಗಿದ್ಯಾ ಸಿರಿ ನಿಧಿ? ಈ ಕಡೆ ತಿರ್ಗು. ಚೆನ್ನಾಗಿದ್ಯಾ?
ಚೆನ್ನಾಗೈತೆ.
ಚೆನ್ನಾಗಿದ್ಯಾ? ಸ್ವೀಟ್ ಇದೆಯಾ?
ಆಯ್.
ತಿನ್. ಇಲ್ಲಿ ಅವಳು ಅಲ್ಲಿ. ಅಯ್ಯೋ, ಒಂದು ಹಿಂಡು.
ಬನ್ನಿ ಬನ್ನಿ ಇಲ್ಲಿ ಬನ್ನಿ.
ಅಲ್ಲೇ ಹೋಗೆ ಜಾಗ. ಹ್ಞೂ, ಬಗಿರಿ.
ಕುಡೀಲಿ ಸ್ವಲ್ಪ ಸಾಕು.
ನನ್ ಕಡೆ.
ನಾನು ಹುಷಾರಿದ್ರು ಗೊತ್ತಲ್ಲ.
ನೀನೆ ಅದೆಲ್ಲ.
ಯಾವ್ದ್ರ?
ಇದೆಲ್ಲ ಬನ್ನಿ. ನೀನ್ ಮಾತಾಡೋ ಎಲ್ಲಾರು ಮನೆ.
ಹ್ಞೂ, ಒಗಿರಿ.
ಅಮ್ಮಯ್ಯ ಕಡೆ ಅಮ್ಮಯ್ಯ.
ಹಿಂಗೆ ಇದು ಮಾಡಿ ದುಡ್ಡು ಕೊಡ್ತೀನಿ ನೀವು ಅದು ಬಗ್ಗೆ.
ಸೊ ನಮ್ಮ ಅತ್ತೆ ಸಾಯಂಕಾಲ ಬಟ್ಟೆನೆಲ್ಲ ಒಗಿತಾ ಇದ್ರು. ನನ್ನ ಮಕ್ಳಿಗೆ ಫುಲ್ ಖುಷಿ, ಅವ್ರ ಜೊತೆ ಸೇರಿಕೊಂಡು ಇವರು ಬಟ್ಟೆ ಎಲ್ಲ ಒಕ್ಕೊಂಡು ನೀರಲ್ಲೆಲ್ಲ ಆಟ ಆಡ್ಕೊಂಡಿದ್ರು. ಸೊ ಸಾಯಂಕಾಲ ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡಿದರು. ಸೊ ಅರಸೀಕೆರೆಗೆ ಹೋಗಿ ಹೊಸದಾಗಿ ಅಂಗಡಿ ಸತ ಓಪನ್ ಆಗಿದೆ, ಅಲ್ಲಿ ತಿನ್ಕೊಂಡು ಮನೆಗೆ ವಾಪಸ್ ಆದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Bye bye.